ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಮಾತ್ರೇ ನಮಃ. ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ ಆಗಿರುತ್ತೆ. ಮೇಷರಾಶಿಯ ಸಂಪೂರ್ಣವಾದಂತಹ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೇಷರಾಶಿಯಲ್ಲಿ ಮುಖ್ಯವಾಗಿ ಮೂರು ನಕ್ಷತ್ರಗಳು ಸಂಚಾರ ಆಗ್ತವೆ. ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರ. ಅಶ್ವಿನಿ ನಕ್ಷತ್ರದ ನಾಲ್ಕು ಪಾದಗಳು, ಭರಣಿ ನಕ್ಷತ್ರದ ನಾಲ್ಕು ಪಾದಗಳು ಮತ್ತು ಕೃತಿಕಾ ನಕ್ಷತ್ರದ ಒಂದು ಪಾದವು ಮೇಷರಾಶಿಯಲ್ಲಿ ಸಂಚಾರ ಆಗ್ತದೆ. ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದ ನಾಲ್ಕು ಪಾದಗಳಿಗೆ ಸಮಹೊಂದುವಂತೆ ಚ ಅಕ್ಷರ, ಚೆ, ಚೋ, ಲ ಈ ನಾಲ್ಕು ಅಕ್ಷರಗಳು ಕೂಡ ಅಶ್ವಿನಿ ನಕ್ಷತ್ರದಲ್ಲಿ ಬರ್ತವೆ. ಇನ್ನು ಎರಡನೇದಾಗಿ ಭರಣಿ ನಕ್ಷತ್ರದಲ್ಲಿ ಲ, ಲು, ಲೆ, ಲೋ ಈ ನಾಲ್ಕು ಅಕ್ಷರಗಳು ಕೂಡ ಭರಣಿ ನಕ್ಷತ್ರದಲ್ಲಿ, ಅ ಅನ್ನುವಂತಹ ಅಕ್ಷರ ಕೃತಿಕಾ ನಕ್ಷತ್ರದ ಮೊದಲನೇ ಪಾದದಲ್ಲಿ ಬರುತ್ತೆ. ರಾಶಾಧಿಪತಿ ಕುಜಗ್ರಹನಾಗಿರ್ತಾನೆ. ರಾಶಿಯ ತತ್ವ ಬಂದ್ಬಿಟ್ಟು ಅಗ್ನಿ ತತ್ವ ಆಗಿರುತ್ತೆ. ಮೇಷರಾಶಿಯ ರಾಶಿಯ ಅಧಿಪತಿ ಕುಜಗ್ರಹ ಆಗಿರೋದ್ರಿಂದ ಕುಜನ ಸ್ಥಾನ ದೇಹದಲ್ಲಿ ತಲೆಭಾಗ ಆಗಿರುತ್ತೆ. ಇನ್ನು ರಾಶಿಗೆ ಅದೃಷ್ಟ ತರುವಂತಹ ರತ್ನ ಹವಳವಾಗಿರುತ್ತೆ. ಬಿಳಿ ಮತ್ತು ಕೆಂಪು ಬಣ್ಣಗಳು ಮೇಷರಾಶಿಗೆ ಅದೃಷ್ಟ ತರುವಂತಹ ಬಣ್ಣಗಳಾಗಿರುತ್ತೆ. ಇನ್ನು ಮೇಷರಾಶಿಯವರಿಗೆ ಅದೃಷ್ಟದ ದಿನಗಳನ್ನು ನೋಡುವಂಥದ್ದಾದರೆ ರವಿವಾರ ಮತ್ತು ಮಂಗಳವಾರ ಇವರಿಗೆ ಅತ್ಯಂತ ವಿಶೇಷವಾಗಿರುವಂತಹ ಮತ್ತು ಶುಭಪ್ರದವಾಗಿರುವಂತಹ ದಿನಗಳಾಗಿರುತ್ತೆ. ಮೇಷರಾಶಿಯವರ ಅದೃಷ್ಟದ ಸಂಖ್ಯೆ ಆರು ಮತ್ತು ಒಂಬತ್ತು ಆಗಿರುತ್ತೆ. ಇವರ ಅದೃಷ್ಟದ ದೇವತೆ ಅಥವಾ ಇವರು ಪೂಜಿಸಬೇಕಾಗಿರುವಂತಹ ದೇವರ ಹೆಸರುಗಳು ಬಂದ್ಬಿಟ್ಟು ಮಹಾಶಿವ ಅಂದರೆ ಪರಮಶಿವ ಮತ್ತು ಆಂಜನೇಯ ಸ್ವಾಮಿಯನ್ನು ಇವರು ಪೂಜಿಸ್ತಾ ಹೋದರೆ ಇವರಿಗೆ ಬಂದು ಒದಗುವಂತಹ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗ್ತಾ ಇರುತ್ತೆ. ಮೇಷರಾಶಿಯವರಿಗೆ ನಾಯಕತ್ವದ ಗುಣವನ್ನು ತುಂಬ ಹೆಚ್ಚು ಹೊಂದಿರುತ್ತಾರೆ. ಮೇಷರಾಶಿಯವರು ಸಾಮಾನ್ಯವಾಗಿ ರಾಜಕೀಯ ಯುಗದಲ್ಲಾಗಿರ್ಬೋದು, ರಾಜಕೀಯ ಸ್ಥಾನಮಾನಗಳಿಗೆ ಪೈಪೋಟಿ ಮಾಡುವಂತಹ ಹೆಚ್ಚಿನ ಆಸಕ್ತರು ಮೇಷರಾಶಿಯವರಾಗಿರ್ತಾರೆ. ಸಾಮಾನ್ಯವಾಗಿ ಧೈರ್ಯಶಾಲಿಗಳು ಮತ್ತು ಚಂಚಲ ಮನೋಭಾವನೆಯನ್ನು ಹೊಂದಿರ್ತಾರೆ. ಸ್ಥಿತಿ ಇರುತ್ತೆ. ಯಾವುದೇ ಒಂದು ವಸ್ತುವನ್ನು ಖರೀದಿ ಮಾಡ್ಕೊಳ್ಬೇಕಂದ್ರೂ ಕೂಡ ಸುಮಾರು ಬಾರಿ ಯೋಚನೆಯನ್ನ ಮಾಡುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು ಯಾವುದೇ ಒಂದು ಹಿಡಿದಂತಹ ಕೆಲಸವನ್ನು ಹಠವಾಗಿ ಮುಗಿಸಿ ಆ ಕೆಲಸವನ್ನು ಜಯಶಾಲಿ ಆಗುವಂತಹ ಶಕ್ತಿ ಮೇಷರಾಶಿಯವರಿಗಿರುತ್ತೆ. ಒಟ್ಟಾರೆಯಾಗಿ ಹಠವಾದಿಯಾಗಿರುತ್ತಾರೆ. ಇನ್ನು ಸ್ವತಂತ್ರವಾಗಿ ಜೀವಿಸೋದಕ್ಕೆ ಯಾರದೇ ಒಂದು ಸಹಾಯವನ್ನು ಕೋರ್ಕೊಳ್ಳದೇ ಸ್ವಂತವಾಗಿ ಜೀವನವನ್ನು ಮಾಡಿ ಸ್ವಂತಿಕೆಯಿಂದನೇ ಮೇಲೆ ಬರೋದಕ್ಕೆ ಕಷ್ಟಪಡುವಂತಹ ಜೀವ ಯಾವುದಾದ್ರೂ ಇತ್ತು ಅಂದರೆ ಅದು ಮೇಷರಾಶಿಯವರಾಗಿರ್ತಾರೆ. ಮೇಷರಾಶಿಯವರು ವಿಕೃತ ಕೋಪಿ ಮತ್ತು ಮಾತಿನಲ್ಲಿ ಬಿರುಸುತನಾಗಿ ಮಾತಾಡುವಂತಹ ವ್ಯಕ್ತಿತ್ವವನ್ನು ಮೇಷರಾಶಿಯವರು ಹೊಂದಿರ್ತಾರೆ. ಅಷ್ಟೇ ಸುಸ್ವಭಾವವನ್ನು ಕೂಡ ಮೇಷರಾಶಿಯವರು ಹೊಂದಿರ್ತಾರೆ. ಅಲ್ಪವಾದಂತಹ ಕೋಪದಿಂದ ಸಾಕಷ್ಟು ಜನರ ಜೊತೆಗೆ ಕೆಲವೊಂದಿಷ್ಟು ಮನಸ್ತಾಪಗಳನ್ನು ಹೊಂದುವಂತಹ ಪರಿಸ್ಥಿತಿಯು ಕೂಡ ಮೇಷರಾಶಿಯವರಿಗೆ ಆಗ್ತಾ ಇರುತ್ತೆ. ಸಾಮಾನ್ಯವಾಗಿ ಇವರು ಜೀವನದಲ್ಲಿ ತಾಳ್ಮೆಯನ್ನು ಕಂಡುಕೊಂಡ್ರೆ ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದುವಂತಹ ಪರಿಸ್ಥಿತಿ ಮೇಷರಾಶಿಯವರಿಗೆ ಆಗಿರುತ್ತೆ. ಸಾಮಾನ್ಯವಾಗಿ ಇನ್ನೊಬ್ಬರ ಬಗ್ಗೆ ಮಾತನಾಡುವಂತಹ ಮನಸ್ಥಿತಿ ಮೇಷರಾಶಿಯವರಿಗೆ ಆಗಿರೋದಿಲ್ಲ. ಯಾಕೆಂದರೆ ತಮ್ಮ ಜೀವನದಲ್ಲೇ ತಮ್ಮನ್ನು ತೊಡಸ್ಕೊಳ್ಬೇಕು, ತಾವು ಸಮಾಜದಲ್ಲಿ ಬೆಳಿಬೇಕು, ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು, ತಮ್ಮಿಂದ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನುವಂತಹ ಮನಸ್ಥಿತಿಯವರು ಮೇಷರಾಶಿಯವರಿಗೆ ಆಗಿರ್ತದೆ. ಸಾಮಾನ್ಯವಾಗಿ ಈ ರಾಶಿಯವರು ಯಾವುದೇ ಒಂದು ಕೆಲಸವನ್ನು ಮಾಡಿದರೂ ಕೂಡ ಅಭಿವೃದ್ಧಿ ಆಗೋದಕ್ಕೆ ಪ್ರತಿ ಮಂಗಳವಾರ ದಿವಸ ಹತ್ತಿರದಲ್ಲಿ ಎಲ್ಲಾದರೂ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು ಅಂದರೆ ಆಂಜನೇಯ ಸ್ವಾಮಿಯನ್ನು ಪ್ರತಿ ಶ ಮಂಗಳವಾರ ಅಥವಾ ಶನಿವಾರಕ್ಕೊಮ್ಮೆ ದರ್ಶನ ತಗೊಳ್ತಾ ಹೋದರೆ ಸಾಕಷ್ಟು ಅಭಿವೃದ್ಧಿ ಫಲ ಆಗ್ತಾ ಇರುತ್ತೆ. ಇನ್ನು ಇವರ ರಾಶಾಧಿಪತಿ ಕುಜ ಆಗಿರೋದ್ರಿಂದ ತಂದೆಯ ಜೊತೆಗೆ ವಿರೋಧವನ್ನು ಹೊಂದುವಂತಹ ಪರಿಸ್ಥಿತಿ ಕೂಡ ಮೇಷರಾಶಿಯವರಿಗೆ ಆಗ್ತಾ ಇರುತ್ತೆ. ತಂದೆ ತಾಯಂದ್ರ ಜೊತೆಗೆ ಟೋಟಲ್ ಆಗಿ ತಂದೆ ಅಷ್ಟೇ ಅಲ್ಲ, ತಂದೆ ತಾಯಂದ್ರ ಜೊತೆಗೂ ಕೂಡ ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಮೇಷರಾಶಿಯವರಿಗೆ ಆಗ್ತಾ ಇರುತ್ತೆ. ಸಾಮಾನ್ಯವಾಗಿ ಇವರ ಉದ್ಯೋಗವನ್ನು ನೋಡುವಂಥದ್ದಾದರೆ ಮೇಷರಾಶಿಯವರು ಸರ್ಕಾರ ಕ್ಷೇತ್ರಗಳಲ್ಲಾಗಲಿ ಅಥವಾ ರಾಜಕೀಯ ಕ್ಷೇತ್ರದಲ್ಲಿ ತಾವೇನಾದರೂ ಪ್ರಯತ್ನ ಮಾಡಿದ್ರಂದರೆ ಅಲ್ಲಿ ತಮಗೆ ಸ್ಥಾನಮಾನ ಗಿಟ್ಟುವಂತಹ ಪರಿಸ್ಥಿತಿ ಇರುತ್ತೆ. ಕೆಲವೊಂದಿಷ್ಟು ಸೋಮಾರಿತನದಿಂದನೂ ಕೂಡ ಕೆಲವೊಂದಿಷ್ಟು ಕೈಯಲ್ಲಿದ್ದಂತಹ ಕೆಲವೊಂದಿಷ್ಟು ಅನುಕೂಲತೆಗಳನ್ನು ಕೂಡ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಮೇಷರಾಶಿಯವರಿಗೆ ಆಗ್ತಾ ಇರುತ್ತೆ. ಇನ್ನು ಮೇಷರಾಶಿಯವರು ಗೆಳೆತನ ಮಾಡಬೇಕಾಗಿರುವಂತಹ ಹೆಸರುಗಳು ಬಂದ್ಬಿಟ್ಟು ಎಸ್ ಅಕ್ಷರದಿಂದ, ಎಂ ಅಕ್ಷರದಿಂದ ಮತ್ತು ಎನ್ ಅಕ್ಷರದಿಂದ ಇರುವಂತಹ ವ್ಯಕ್ತಿಗಳ ಜೊತೆಗೆ ಸ್ನೇಹ ಸಂಬಂಧವನ್ನು ಮಾಡಿದರೆ ಸಾಕಷ್ಟು ಅನುಕೂಲತೆ ಇರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಎಲ್ ಅಕ್ಷರದಿಂದ, ಚ ಅಕ್ಷರದಿಂದ ಮತ್ತು ಬಿ ಅಕ್ಷರದಿಂದ ಹೊಂದಿರುವಂತಹ ಅಕ್ಷರಗಳಿಂದ ಏನು ಶುರು ಆಗ್ತದಲ್ಲ ಹೆಸರು, ಅಂತಹವರ ಗೆಳೆತನವನ್ನು ಮಾಡಿದಾಗ ಅವರ ವಿರೋಧವನ್ನು ಕೂಡ ಕಟ್ಟಿಕೊಳ್ಳುವಂತಹ ಪರಿಸ್ಥಿತಿ ಇರುತ್ತೆ. ಸಾಮಾನ್ಯವಾಗಿ ಮೇಷರಾಶಿಯವರಿಗೆ ಆರೋಗ್ಯ ತುಂಬ ಸದೃಢವಾಗಿರುತ್ತೆ. ಬಟ್ ಆದರೆ ಹೆಣ್ಣು ಮಕ್ಕಳಾಗಿದ್ದರೆ ಅವರ ಗಂಡಂದಿರ ಆರೋಗ್ಯದಲ್ಲಿ ಕಿರಿಕಿರಿ ಉಂಟಾಗ್ತಾ ಇರುತ್ತೆ. ಗಂಡು ಮಕ್ಕಳಾಗಿದ್ದರೆ ಅವರ ಹೆಂಡತಿಯರ ಆರೋಗ್ಯದಲ್ಲಿ ಸ್ವಲ್ಪ ಕಿರಿಕಿರಿ ಆಗುವಂತಹ ಪರಿಸ್ಥಿತಿ ಆಗ್ತಾ ಇರುತ್ತೆ. ಹೀಗಾಗಿ ಪ್ರತಿ ಮಂಗಳವಾರ ಅಥವಾ ಶನಿವಾರ ಸಾಧ್ಯವಾದರೆ, ಇಲ್ಲ ಅಂದರೆ ಪ್ರತಿ ಸೋಮವಾರಕ್ಕೆ ಶಿವನ ದೇವಸ್ಥಾನದ ದರ್ಶನವನ್ನು ತಗೊಳ್ಳೋದ್ರಿಂದ ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದುವಂತಹ ಪರಿಸ್ಥಿತಿ ಇರುತ್ತೆ. ಇದು ಮೇಷರಾಶಿಯ ಸಂಪೂರ್ಣವಾದಂತಹ ಮಾಹಿತಿ ಇರುತ್ತೆ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರು ಕೂಡ ಶೇರ್ ಮಾಡ್ತಾ ಬನ್ನಿರಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.